ನನ್ನ ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಬೇಡ, ನಿನ್ ಕಟ್ಟ ನಿನ್ ಕುದ್ರಿ ಬಿಟ್ರೆ ಅಲ್ಲ ಅಲ್ಲ ಮತ್ತ.
ಹೌದಲ್ಲ? ಅದಕ್ಕ ಯಾಕದ ಕೇಳು.
ಹಾ. ಏನಪ್ಪ?
ಇವ
ಏನಿಲ್ಲ ಯಪ್ಪ.
ಅದಕ್ಕ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಬರಬೇಕು.
ಓಯ್, ಏನಪ್ಪ? ಹಾ, ಏನತ್ತ?
ಹೆಂಗತ್ತ ಬರ್ಬೇಕು? ಕಾಲು ಬಿದ್ದಾನ ಬ್ರಹ್ಮದೇವ್ ಅಂದ್ರ ನಮ್ಮ ಬ್ರಹ್ಮದೇವ್ರಿಗೆ ನಿಮ್ಮವ್ವ ಸರಸ್ವತಿ ತಾಯೋ ಏನು ತಂದೋ ಏನು ಗುರುನೋ ಏನಾಗಿ ಏನಾದಾಗ ನಮ್ಮಪ್ಪ ಕಾಲು ಬಿದ್ದಾನ.
ಹೌದು. ಹಾ, ಏನು ತಗಣಿ ತಾಯೋ, ಹಾ, ಹೌದು.
ಹುಟ್ಟು ಹೆಣ್ಣಾಗಿ ಬೀಳಬ್ಯಾಡ ನೀನು ಮರವಿಗೆ, ನಡಿಬೇಕ ನಡಿಬೇಕ ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ. ನಡಿಬೇಕ ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ಬಲ್ಲಾಗಿ
ಬೀಳಬ್ಯಾಡ ನೀನು ಮರವಿಗೆ, ಬಂದದು ಗಟ್ಟಿಯಲ್ಲಾಗಿ, ಬೀಳಬ್ಯಾಡ ನೀನು ಮರವಿಗೆ. ನಡಿಬೇಕ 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 ನೀ ಶಿರಬಾಗಿ,
ಕಲ್ಡಾನ ನಿಲಗ ದೇವರಾಗಿ ನಡಿಬೇಕಲೇ ಶಿರಬಾಗಿ, ಗಂಡಾನ ನಿಲಗ ದೇವರಾಗಿ.
ಶಾಂತದಿಂದ ಸಭಾ ಕೂಡಿರಿ, ಶರಣ ಮಾಡುವ ತಲೆಬಾಗಿ. ಆ ಶರಣ ಅಂದವಂಗ ಇಲ್ಲಪ್ಪ ಮರಣ, ಹೇಳತೇನೆ ನಾ ಕೂಗಿ. ಗಂಡಾಗ ತಕ್ಕ ಸತಿಯಾಗಿ ತಿಳ್ಕೊಂಡ ನಡಿಯ ಮನಸ್ಸಿಗೆ, ಗಂಡಾಗ ತಕ್ಕ ಸತಿಯಾಗಿ ತಿಳ್ಕೊಂಡ ನಡಿಯ ಮನಸ್ಸಿಗೆ.
ಮನಸ್ಸಿಗೆ
ನಡಿಬೇಕ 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 ನೀ ಶರಬಾಗಿ ಗಂಡ
ನಾನು ನಿನಗ ದೇವರಾಗಿ.
ನಡಿಬೇಕ ನೀ ಶರಬಾಗಿ ಗಂಡ
ನಾನು ನಿನಗ ದೇವರಾಗಿ.
ಬಂದಾದ ಭಕ್ತಿಯಲ್ಲಾಗಿ ಬೆಳಬ್ಯಾಡ ನೀನು ಮರಳಿಗೆ. ಬಂದಾದ ಭಕ್ತಿಯಲ್ಲಾಗಿ ಬೆಳಬ್ಯಾಡ ನೀನು ಮರಳಿಗೆ.
ಬೇಕ ನಡಿಬೇಕ ನಡಿಬೇಕ ನೀ ಶಿರಬಾಗಿ ಕಂಡಾನ ನಿನಗ ದೇವರಾಗಿ. ನಡಿಬೇಕ ನೀ ಶಿರಬಾಗಿ ಕಂಡಾನ ನಿನಗ ದೇವರಾಗಿ.
ಆ ಶಾಂತದಿಂದ ಸಭಾ ಕೂಡಿರಿ, ಶರಣ ಮಾಡುವ ತಲೆ ಬಾಗಿ. ಆ ಶರಣ ಅಂದವಾಗ ಇಲ್ಲಪ್ಪ ಮರಣ ಹೇಳತೇನೆ ನಾಕು.
ನಾ ಕೂಗಿ
ಗಂಡಾಗ ತಕ್ಕ ಸತಿಯಾಗಿ ತಿಳ್ಕೊಂಡ
ಕೊಂಡ ನಡಿಯ ಮನಸ್ಸಿಗೆ.
ಗಂಡಾಗ ತಕ್ಕ ಸತಿಯಾಗಿ ತಿಳ್ಕೊಂಡ
ಕೊಂಡ ನಡಿಯ ಮನಸ್ಸಿಗೆ.
ನಡಿಬೇಕ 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 ನೀ ಶರಬಾಗಿ ಗಂಡ
ನಾನು ನಿನಗ ದೇವರಾಗಿ.
ನಡಿಬೇಕ ನೀ ಶರಬಾಗಿ ಗಂಡ
ನಾನು ನಿನಗ ದೇವರಾಗಿ.
ಬಂದಾದ ಹೊಟ್ಟೆಯಲ್ಲಾಗಿ
ಏಕ ಚಲ್ಲಾಗಿ ಬಂದಾದ
ಹೊಟ್ಟೆಯಲ್ಲಾಗಿ ಬೆಳಬ್ಯಾಡ ನೀನು ಮರವಿಗೆ.
ನಡಿಬೇಕ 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 ನೀ ಶಿರಬಾಗಿ ಗಂಡಾನ ನಿನಗ ದೇವರಾಗಿ. ನಡಿಬೇಕ ನೀ ಶಿರಬಾಗಿ ಗಂಡಾನ ನಿನಗ ದೇವರಾಗಿ.
ಏ ಪತಿಯ ದೇವರು ನಿನ್ನ ಪಾಲಿಗೆ ದಿನ ನಿತ್ಯ ಬೀಳು ಕಾಲಿಗೆ. ಏ ತಾಯಿ ತಂದೆ ಗಂಡ ಆಗ್ಯನ ಎಲ್ಲ ಒಳ್ಳೆ ಸ್ತ್ರೀಯರಿಗೆ.
ತಾಳಿ ಕಟ್ಟ್ಯಾನ ನಿನ್ನ ಕೊರಳಿಗೆ, ಕಾಲುಂಗ್ರ ಹಾಕಿ ಕಾಲಿಗೆ. ತಾಳಿ ಕಟ್ಟ್ಯಾನ ನಿನ್ನ ಕೊರಳಿಗೆ, ಕಾಲುಂಗ್ರ ಹಾಕಿ ಕಾಲಿಗೆ. ನೀ ನನ್ನ ನೀ ನನ್ನ ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಬಂದೇದಿ ಹುಟ್ಟಿಯಲ್ಲಾಗಿ
ಕೇಳಬ್ಯಾಡ ನೀನು ಮರವಿಗೆ. ಬಂದದು ಹೊಟ್ಟಿಯಲ್ಲಾಗಿ ಬೆಳಬ್ಯಾಡ ನೀನು ಮರವಿಗೆ.
ಬ್ಯಾಡ ನೀನು ನಡಿಬೇಕ ನಡಿಬೇಕ ನೀ ಶಿರಬಾಗಿ ಕಂಡ
ನಿನಗ ದೇವರಾಗಿ.
ನಡಿಬೇಕ ನೀ ಶಿರಬಾಗಿ ಕಂಡ ನಿನಗ ದೇವರಾಗಿ.
ಕುರುಡ ನಿರಲಿ ಕುಂಟ ನಿರಲಿ ಗಂಡ ದೇವರು ನಿನ್ನ ಪಾಲಿಗೆ. ಏ ಪತಿ ಸೇವೆ ಮಾಡು ಸರಿಯಾಗಿ, ಪುಣ್ಯ ಬರ್ತೈತಿ ನಿನ್ನ ಪಾಲಿಗೆ. ಬಂದಾನ ನಿನಗ ಗುರುವಾಗಿ, ಶರಣ ಮಾಡ ಅವನ ಪಾದಿಗೆ. ಬಂದಾನ ನಿನಗ ಗುರುವಾಗಿ, ಶರಣ ಮಾಡ ಅವನ ಪಾದಿಗೆ. ನಡಿಬೇಕ ನಡಿಬೇಕ ನೀ ಶರವಾಗಿ, ಗಂಡ
ನಿನಗ ದೇವರಾಗಿ.
ನಡಿಬೇಕ ನೀ ಶರವಾಗಿ, ಗಂಡ
ನಿನಗ ದೇವರಾಗಿ.
ಬ್ಯಾಡ ನೀನು ಮರವಿಗೆ. ಬಂದದು ಹೊಟ್ಟಿಯಲ್ಲಾಗಿ ಬೆಳಬ್ಯಾಡ ನೀನು ಮರವಿಗೆ.
ನಡಿಬೇಕ ನಡಿಬೇಕ ನೀ ಶಿರಬಾಗಿ ಕಂಡ ನಿನಗ ದೇವರಾಗಿ. ನಡಿಬೇಕ ನೀ ಶಿರಬಾಗಿ ಕಂಡ ನಿನಗ ದೇವರಾಗಿ.
ಏ ಪಾರ್ವತಿ ದೇವಿ ಸೇವೆ ಮಾಡಳು ಪರಮಾತ್ಮಗ ಸತಿಯಾಗಿ. ಏ ಎಷ್ಟು ಯುಗ ಬಂದಾಳ ತಿರುಗಿ ಬಿದ್ದಾಳ ಶಿವನ ಪಾದಿಗೆ. ಯಾರೆಲ್ಲ ನಿನ್ನ ಪಾಲಿಗೆ ಸರ್ವಸ್ವ ಗಂಡನೇ ಆಗಿ. ಯಾರೆಲ್ಲ ನಿನ್ನ ಪಾಲಿಗೆ ಸರ್ವಸ್ವ ಗಂಡನೇ ಆಗಿ. ನಡಿಬೇಕ ಶಿರಬಾಗಿ ಗಂಡ
ನಿನಗ ದೇವರಾಗಿ.
ನಡಿಬೇಕ
ಶರಬಾಗಿ
ಗಂಡ
ನಿನಗ ದೇವರಾಗಿ.
ಬಂದಿದೆ
ಹೊಟ್ಟಿಗಲ್ಲಾಗಿ ಬೆಳಬ್ಯಾಡ ನೀನು ಮರವಿಗೆ. ಬಂದದ ಹೊಟ್ಟಿಗಲ್ಲಾಗಿ ಬೆಳಬ್ಯಾಡ ನೀನು ಮರವಿಗೆ.
ನಡಿಬೇಕ ನಡಿಬೇಕ ಚಿರವಾಗಿ ಗಂಡ ನಿನಗ ದೇವರಾಗಿ ನಡಿಬೇಕ ಚಿರವಾಗಿ ಗಂಡ ನಿನಗ ದೇವರಾಗಿ.
ಶುದ್ಧ ಇರ್ಬೇಕ ಹೆಣ್ಣೆಯನ್ನ ನಡಿಗೆ. ಯಾಕಂದ್ರ ಸಿದ್ದಪ್ಪಣ್ಣ ನಿದ್ದೆ ಮಾಡಬೇಡಪ್ಪ.
ಓಯಪ್ಪ
ಅದಕ್ಕ ಪರಶುವಣ್ಣ ಇವತ್ತಿನ ದಿವಸ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಹೇಳ್ರಿ ಅವರು, ನಾವು ಗಂಡನ ಕಾಲ ಬೀಳವ್ರಲ್ಲ ಅಂತಕ್ಕಂಥ ಮಾತು ಹೇಳಿದ್ರ ಅವರು.
ಹಾ ಹಾ ಏನ್ ಮಾಡಿ ಹೋಗೈತಿ? ಹಾ ಹೇಳ ಹೇಳರು
ಪಾರ್ವತ ದೇವಿ ಕೃತ ತ್ರೇತ ದ್ವಾಪರ ಕಲಿಯುಗ ನಾಲ್ಕು ಯುಗದೊಳಗೆ ಹುಟ್ಟ್ಯಾಳ, ನಾಲ್ಕು ಯುಗದೊಳಗೆ ಸತ್ತಾಳ.
ಹುಟ್ಟಾಳ, ಸತ್ತಾಳ.
ಹುಟ್ಟಿ ಹೊಳ್ಳಿ ಸತ್ರು ಸಹಿತ ಹೊಳ್ಳಿ ಹುಟ್ಟಿ ಬಂದ ಬಳಕ ಪರಮಾತ್ಮನೇ ನನಗ ಪತಿಯಾಗಬೇಕಂತ ತಿಳ್ಕೊಂಡು
ಏನ್ ಮಾಡ್ಯಾಳು? ಇವನೇ ನನ್ನ ಗಂಡ ಆಗಿ ಬರ್ಬೇಕಂತ ಹೇಳಿ
ಪಾರ್ವತ ದೇವಿ ಆಗಿರ್ತಕ್ಕಂಥಕ್ಕೆ ಕ್ಷಣ ಕ್ಷಣಕ್ಕೊಮ್ಮೆ ಪರಮಾತ್ಮನ ಪಾದ ಹಿಡ್ಕೊಂಡಾಳು.
ಹಿಡ್ದಾಳ ಹಿಡ್ದಾಳ.
ಹೌದಲ್ಲ?
ಹಾ
ಪರಮಾತ್ಮನ ಪಾದ ಹಿಡ್ಕೊಂಡು ಪರಮಾತ್ಮನಿಗೆ ಶರಣ ಆಗ್ಯಾಳ.
ಹೌದು.
ಅವನೇ ಪರಮಾತ್ಮ ನನ್ನ ಗಂಡ ಆಗಬೇಕಂತ ತಿಳ್ಕೊಂಡು ಸತೀದೇವಿ ಅವತಾರದಲ್ಲಿ ದಕ್ಷಾಬ್ರಹ್ಮನ ಹೊಟ್ಟಿಲೆ ಹುಟ್ಟಿ ಬಂದಿದಳು.
ಹಾ ಹಾ ಹೌದ್
ಸತೀದೇವಿ ಅವತಾರ ತೊಟ್ಟು ಬಂದಿದಳು.
ಹೌದಪ್ಪ.
ಅವಾಗ ತಂದೆ ಆಗಿರ್ತಕ್ಕಂಥ ದಕ್ಷಾಬ್ರಹ್ಮ ಅವಮಾನ ಮಾಡಿದ.
ಏನಂತ
ಅವಮಾನ ಮಾಡಿದ ಯಾಕಂತ ಕೇಳಿದ್ರೆ ಮಾಡಿಕೊಂಡಿರ್ತಕ್ಕಂಥ ಗಂಡ ಹೇಳಿದ್ದ.
ಏನಂತ ಹೇಳಿದ?
ಏನ ಹೇಳಿದ್ದ? ನಿನ್ನ ತವರ ಮನೆಗೆ ನೀ ಹೋಗಲಾಕ ಹೋಗಬೇಡ,
ಕರಿದಾರ ಮನಿ ಕಳಿಸಿಗೆತ್ತಾಗಿ ಹೋಗ್ಬೇಡ,
ಕರಿಲ್ದವ್ರ ಮನೆಗೆ ಕಳಸಿಗಿತ್ತಾಗ ಹೋಗಬೇಡ ಅಂತ ಹೇಳಿದ್ದ.
ಕಿಮ್ಮತ್ತ ಸಿಗುದಿಲ್ಲ.
ಆದ್ರೂ ಸಹಿತ ಗಂಡನ ಮಾತ ಮೀರಿ ಸತೀದೇವಿ ಆಗಿರ್ತಕ್ಕಂಥ ತವರ ಮನೆಗೆ ಹೋಗ್ತಾಳ.
ಏನ್ ಮಾಡ್ಯಾಳು? ಹಾ
ಅಲ್ಲಿ ತಂದೆ ಆಗಿರ್ತಕ್ಕಂಥ ಅವಮಾನ ಮಾಡಿದಾಗ ಅದೇ ಯಜ್ಞ ಕುಂಡದಲ್ಲಿ ಜಗದು ತನ್ನ ಪ್ರಾಣವನ್ನು ಕಳ್ಕೊಂಡಳು ಸತೀದೇವಿ.
ಹೌದ್. ಅಲ್ಲಿ ಅಲ್ಲೇನ್ ಮಾಡ್ತಾರ? ನಾ ಹೋಗ್ಬ್ಯಾಡ್ರ ಹೋಗ್ಬ್ಯಾಡ್ರ ಅಂದ್ರೆ ಇಲ್ಲಿ ಹೊಂಟೈತ್ ನೋಡಿ, ಏನ್ ಮಾಡುದ?
ಹೌದಲ್ಲ?
ಹಾ
ಅಲ್ಲಿ ಪ್ರಾಣವನ್ನು ಕಳ್ಕೊಂಡಳು.
ಹಾ
ಹೊಳ್ಳ ಪರ್ವತ ರಾಜನ ಹೊಟ್ಟೆಯಲ್ಲಿ ಪಾರ್ವತಿ ಅನ್ನತಕ್ಕಂಥ ನಾಮ ಧರಿಸ್ಕೊಂಡು ಹುಟ್ಟಿ ಬಂದಳು.
ಹುಟ್ಟಿ ಬಂದು
ಇವನೇ ಪರಮಾತ್ಮ ನನ್ನ ಗಂಡ ಆಗಬೇಕಂತ ತಿಳ್ಕೊಂಡು ಚುಂಚನೂರ್ ಲಕ್ಕವ್ವ ನೀ ಅಲ್ಲ, ನಿಮ್ಮವ್ವ ಪಾರ್ವತ ದೇವಿ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ಸಾವಿರ ವರ್ಷಗಳ ಕಾಲ ತಪ ಮಾಡ್ಯಾಳ.
ಏನ್ ಮಾಡ್ಯಾಳು ನಿಮ್ಮವ್ವ? ಹಾ ಎಷ್ಟು ವರ್ಷಪ್ಪ
ಒಂಟಿಗಾಲೇ ನಿತ್ತಾಳ,
ಒಂಟಿಗಲ್ಲಿ ನಿತ್ತಾಳ ವಂಕ.
ಒಂಟಿಗಾಲಿನ ನಿತ್ತಾಳ.
ಹಾ
ಕಾಲಿನ ಬುಡಕ ಸೂಜಿ ಇಟ್ಟುಕೊಂಡು ಸೂಜಿ ತುದಿ ಮ್ಯಾಲ ನಿಂತ ತಪ ಮಾಡ್ಯಾಳ ಪಾರ್ವತಿ.
ನೋಡ್ಕಲೆ ಸೂಜಿ ಮೇಲೆ ನಿತ್ತ ತಪಸ್ ಮಾಡ್ಯಾಳ, ಇವನೇ ನನ್ನ ಗಂಡ ಆಗಿ ಬರ್ಬೇಕಂತ ಹೇಳಿ.
ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ,
ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರು ಸಾವಿರ ವರ್ಷ ಇವನೇ ನನ್ನ ಫಾದರ್ ಮಾವ.
ಮೂರು ಸಾವಿರ ವರ್ಷ ತಪ ಮಾಡ್ಯಾಳ.
ಹಾ ಹೌದು
ಹೌದಿಲ್ಲ? ನಿನ್ನ ಪಾರ್ವತದ ಪರಮಾತ್ಮನ ಭಕ್ತಿ ಮಾಡ್ಯಾಳ.
ಹೌದು
ಕ್ಷಣ ಕ್ಷಣಕ್ಕೊಮ್ಮೆ ಪರಮಾತ್ಮನ ಕಾಲು ಹಿಡ್ಕೊಂಡಾಳ.
ಹೌದು ಹೌದ್ರಿಪ್ಪ.
ಹೌದಲ್ಲ?
ಹಾ
ಹೆಂಡತಿ ಗಂಡನ ಕಾಲು ಬೀಳ್ಬೇಕು ಕರೆ, ಗಂಡ ಆಗಿರ್ತಕ್ಕಂಥವ ಹೆಂಡತಿಯ ಕಾಲವನ್ನು ಬೀಳಬಾರ್ದು.
ಹಾ ಹೌದು ಹೌದ್ರಿಪ್ಪ.
ಹೌದಲ್ಲ?
ಹಾ
ಬ್ರಹ್ಮದೇವ ಬಿದ್ದಾನಂತ ಇವ್ರು ಹೇಳಕತ್ತಾರ.
ಹೇಳತ್ತಾರು
ಕಾಲ ಬೀಳ್ಬೇಕಾರ ಪಾರ್ವತಿ ಪರಮಾತ್ಮನಿಗೆ ಅಂದಾಳ, ನೀನೇ ನನಗ ತಾಯಿ, ನೀನೇ ನನಗ ತಂದಿ, ನೀನೇ ನನ್ನ ಬಂಧು, ನೀನೇ ನನ್ನ ಬಳಗ, ನೀನೇ ನನ್ನ ಗುರು, ನೀನೇ ನನ್ನ ದಿಕ್ಕ.
ಏನಂತ? ಹೌದು, ನೀನೇ ನನಗೆ ದಿಕ್ಕ. ಹಾ
ನಿನ್ನ ಹೊರತು ನನಗ ಅನ್ಯ ದೇವ್ರಿಲ್ಲ ಅಂತೇಳಿ ನಮ್ಮಪ್ಪನ ದೇವರೊಳಗ ದೇವ್ರ ಕಂಡಾಳ, ನಮ್ಮಪ್ಪನಲ್ಲಿ ತಾಯಿನ ಕಂಡಾಳ, ತಂದಿನ ಕಂಡಾಳ.
ನಿಮ್ಮವ್ವ. ಹಾ
ಅದಕ್ಕಾಗಿ ಪಾರ್ವತ ದೇವಿ, ಸರಸ್ವತ ದೇವಿ, ಲಕ್ಷ್ಮೀ ದೇವಿ ಆಗಿರ್ತಕ್ಕಂಥವ್ರು ತ್ರಿಮೂರ್ತಿಗಳ ಕಾಲು ಹಿಡ್ಕೊಂಡಾರ.
ಹೌ ಹೌದು ಹೌದು.
ನಮ್ಮಪ್ಪ ಬ್ರಹ್ಮದೇವ ಸರಸ್ವತಿ ಕಾಲು ಹಿಡ್ಕೊಂಡಾನ ಅಂತಿ.
ಹಾ
ನಮ್ಮಪ್ಪ ಬ್ರಹ್ಮದೇವಗ ಸರಸ್ವತಿ ಏನು ತಾಯಿ ಆಗ್ಯಾಳು, ಏನು ತಂದೆ ಆಗ್ಯಾಳು, ಏನು ಗುರು ಆಗ್ಯಾಳು, ಏನು ಬಂಧು ಆಗ್ಯಾಳು, ಏನು ಬಳಗ ಆಗ್ಯಾಳು.
ಹಾ ಜಾಡ್ಸ ಏನಾಗ್ಯಾಳ ನಿಮ್ಮವ್ವ? ನಿನ್ನ ತಿಂಡಿ ಇತ್ತಂದ್ರ ಹೇಳ, ಇಲ್ಲ ಅಂದ್ರ ಹಾ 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 ಹೇಳಿ ಹೋಗ.
ಏ ಗಪ್ಪ, ಏ ಬೇಡ
ಹ್ಮ್ ಹ್ಮ್ ನಾ ಒಟ್ಟ ಏನೂ ಮಾಡುದಿಲ್ಲ, ಮತ್ತೆ ಗಪ್ಪ ಇರ್ತನ.
ಯಾ
ಹ್ಮ್ ಬೇಡ, ನಿನ್ ಕಟ್ಟು ನಿನ್ನ ಕುದುರೆ ಬಿಟ್ರೆ ಅಲ್ಲ ಅಲ್ಲ ಮತ್ತ.
ಹೌದಲ್ಲ? ಅದಕ್ಕ ಯಾಕದ ಕೇಳು.
ಹಾ ಏನಪ್ಪ?
ಇವ
ಏನಿಲ್ಲ ಯಪ್ಪ.
ಅದಕ್ಕ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಬರಬೇಕು.
ಓಯ್ ಏನಪ್ಪ? ಹಾ ಏನಂತ?
ಹೆಂಗತ್ತ ಬರ್ಬೇಕು? ಕಾಲು ಬಿದ್ದಾನ ಬ್ರಹ್ಮದೇವ್ ಅಂದ್ರ ನಮ್ಮ ಬ್ರಹ್ಮದೇವ್ರಿಗೆ ನಿಮ್ಮವ್ವ ಸರಸ್ವತಿ ತಾಯೋ ಏನು ತಂದೆಯೋ ಏನು ಗುರುನೋ ಏನಾಗಿ ಏನಾದಾಗ ನಮ್ಮಪ್ಪ ಕಾಲು ಬಿದ್ದಾನ.
ಹೌದು. ಹಾ ಏನು ತಗಣಿ ತಾಯೋ? ಹಾ ಹೌದು,
ನಿಮ್ಮವ್ಗ ಮಾತ್ರ ನಮ್ಮಪ್ಪ ತಾಯಿ ಆಗ್ಯಾನು, ನಮ್ಮಪ್ಪ ತಂದೆಯೂ ಆಗ್ಯಾನು, ಗುರುನು ಆಗ್ಯಾನು, ಬಂಧು ಬಳಗನೂ ಆಗ್ಯಾನ.
ಗುರುನು ಆಗ್ಯಾನ. ಹಾ ಹಾ
ಇಡೀ ಬಂಧು ಬಳಗವನ್ನು ಬಿಟ್ಟು ಬರೋರು ನೀವು ಕರೆ, ನಾವಲ್ಲ,
ಹೌದು. ಒಂದ್ ಮನಿ ಬಿಟ್ಟು ಒಂದ್ ಮನಿಗೆ ಬರಕಿ ನೀನ.
ನಾವಲ್ಲ.
ಹಾ
ನಮ್ಮಪ್ಪನ ಮನ್ಯಾಗ ಹುಟ್ಟುತ್ತೀವಿ,
ನಮ್ಮ ಅಪ್ಪನ ಮನ್ಯಾಗ ಇರ್ತು.
ನಮ್ಮ ಅಪ್ಪನ ಆಸ್ತಿ ಕಣೆ ದತ್ತಕರಾಗ್ತೀವ.
ಹಾ
ನೀ ಹುಟ್ಟಿದ ಮನ್ಯಾಗ
ಅದು ಹುಟ್ಟಿದ ಮನಿ ಒಂದ, ಇಲ್ಲಿ ಕೊಟ್ಟ ಮನಿ ಒಂದ,
ಇಲ್ಲಿ ಬಂದು ಹೆಂಗಿರ್ಬೇಕ?
ಅಲ್ಲಿ ಇದ್ದ ಬೆಡಗ ಒಂದ್, ಮತ್ತೊಂದಪ್ಪ ಅಲ್ಲಿ ಇದ್ದ ಬೆಡಗ ಬ್ಯಾರೆ, ಬಂದ್ ಮತ್ತೆ ಇಲ್ಲಿ ಸೇರ್ಕೊಂಡ್ ನಂದೊಂದ್ ಬೆಡಗ ಬ್ಯಾರೆ ಇಕ್ಕಿದ.
ಗಂಡ ಹೇಳ್ದಂಗ ಕೇಳಬೇಕು, ಹೌದಿಲ್ಲ?
ಏಣ ನಿನ್ನ ಕೊಕರ್ಸಿನಿ ನಿನಗೆ ಬಿಡ್ಬಿಡ್ತೀನಿ.
ಹೆಂಗ ಕೇಳ ಏಗಪ್ಪ ಪರ್ಸೋನ.
ಅಲ್ಲಿ ಹೋಗಲ್ಲ
ಗಂಡ ಕುಂಡ್ರಂದ್ರ ಕುಂಡ್ರಬೇಕು, ಎಳ್ಳಂದ್ರ ಏಳಬೇಕು, ಹೋಗಂದಲ್ಲಿ ಹೋಗಬೇಕು, ಬಾ ಅಂದ್ರ ಬರ್ಬೇಕ.
ಹಾ ಬರ್ಬೇಕ, ದುಬ್ಬದಾಗ ಎರಡು ಗುದ್ದಬೇಕ.
ಏನೋ ತಪ್ಪು ಮಾಡ್ರು ಗುದ್ರ
ಒಲಿ ಮುಂದೆ ಕುತ್ಕೊಂಡ್ ಎಲ್ರಿ ಮಮಾರ ಆತ, ಒಲಿ ಮುಂದೆ ಕುತ್ಕೊಂಡ್ ಚಿಪಾತಿ ಇಡ್ತರ್ಬೇಕ.
ಇದು ಕೆಲಸ ಚುಂಚನೂರ್ ಅವ್ರದೈತಿ, ಹೌದಿಲ್ಲ?
ತಿಕ್ಕಿದ ನಮ್ಮಮ್ಮ ಅಂದ.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಗಂಡನ ಹೊರತು ನಿನಗ ದೇವರಿಲ್ಲ.
ಹಾ
ಗಂಡನ ಪಾದಿಗೆ ನಮಸ್ಕಾರ ಮಾಡು, ಗಂಡನ ಪಾದಿಗೆ ನಮಸ್ಕಾರ ಮಾಡಿ ನೀ ಮುಕ್ತಿಯನ್ನು ಹೊಂದು ಅನ್ನತಕ್ಕಂಥ ಮಾತವನ್ನು ಹೇಳಿ, ಹೌದಲ್ಲ?
ಹಾ ಜಗತ್ತಿನ ಹೆಸರನ್ನು ಬಳಸಿ.
ಅದಕ್ಕೆ ಬಾ ಹಾ ಭಾಳ ಹಾಡಿ ಭಾಳ ಮಾತಾಡಿ ದೈವಕೋಚುವಂತ ಅವಶ್ಯಕತೆ ಇಲ್ಲ.
ಓಯಪ್ಪ ಓಕೆ.
ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದರು ಚಾನ್ಸ್ ಕೊಡೋನು.
ಹಾ ಕೊಟ್ಟು ಬಿಡ್ಲಪ್ಪ ಹೋಗ್ಲಿ.
ಮನದಾಗ ಮನಿ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ, ಮನದಾಗ ಮನಿ ಮಾಡಿ ಕುಂತಿ ಮರೆಯಾಕ ಹೊಸದಲ್ಲ ಪ್ರೀತಿ, ನೀ ನನ್ನ
ಪ್ರೀತಿ ನೀ ನನ್ನ ಪಾತರಗಿತ್ತಿ
ನೀ ನನ್ನ ನಿನಗ್ಯಾಂಗ
ನೆನಪರಲಿ, ನನ್ನ ಪಾತರಗಿತ್ತಿ ಹೆಂಗ ನೆನಪರಲಿ.
ನೀ ನನ್ನ ನಿನಗ್ಯಾಂಗ ಬರಬ್ಯಾಡ ನೀನು ಮರಳಿಗೆ,
ಬ್ಯಾಡ ನೀನು ಮರವಿಗೆ. ನಡಿಬೇಕ ನಡಿಬೇಕಲೇ ತೆರವಾಗಿ ಗಂಡ ನಿನಗ ದೇವರಾಗಿ.
ನಿನಗ ದೇವರಾಗಿ.
ನಡಿಬೇಕಲೇ ತೆರವಾಗಿ ಗಂಡ ನಿನಗ ದೇವರಾಗಿ.
ಏ ಶುದ್ಧ ಇರ್ಬೇಕ ನಿನ್ನ ನಡಿಗೆ, ಬೀಳ ಬ್ಯಾಡ ದುಷ್ಟರ ಕಣ್ಣಿಗೆ. ಏ ಪತಿಯ ಬಿಟ್ಟು ಪರ ಪುರುಷನ ನೋಡಿದ್ರ ಹುಟ್ಟತಿ ನಾಯಿಯ.
ಆಗಿ
ಬೀಳಬ್ಯಾಡ ನೀನು ದುಃಖಿಗೆ, ತಿಳ್ಕೊಂಡ ನಡಿಯ ಸರಿಯಾಗಿ.
ಆಗಿ
ಬೀಳಬ್ಯಾಡ ನೀನು ದುಃಖಿಗೆ, ತಿಳ್ಕೊಂಡ ನಡಿಯ ಸರಿಯಾಗಿ.
ಸರಿಯಾಗಿ
ನಡಿಬೇಕ ನಡಿಬೇಕ ನಡಿಬೇಕ
ಬೇಕ ಬೇಕನೇ ಶರವಾಗಿ ನಿನಗ ದೇವರಾಗಿ ಬೇಕನೇ ಶರವಾಗಿ
ಗಂಡ ನಿನಗ ದೇವರಾಗಿ. ನಡಿಬೇಕ ಗಂಡ ನಿನಗ ದೇವರಾಗಿ.
ಬಂದೀದಿ ಹೊಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವಿಗೆ. ಬಂದೀದಿ ಹೊಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವಿಗೆ. ನಡಿಬೇಕ ನಡಿಬೇಕ ನಡಿಬೇಕಲೇ ಚಿರವಾಗಿ ಗಂಡ ನಿನಗ ದೇವರಾಗಿ. ನಡಿಬೇಕಲೇ ಚಿರವಾಗಿ ಗಂಡ ನಿನಗ ದೇವರಾಗಿ.
ಏ ಮಾಡಿ ಇಟ್ಟಿ ಅನ್ನದ ಗಡಿಗೆ, ಊಟಕ್ಕ ಕೊಡ್ಲಿಲ್ಲ ಒಂದ ಹೊತ್ತಿಗೆ. ಏ ಮಾಡಿದ ಕರ್ಮ ನಿನ್ನ ಬಿಡಲಿಲ್ಲ, ಹುಟ್ಟಿ ಬಂದೆರಿ ಬೆಕ್ಕಾಗಿ.
ಬೆಕ್ಕಾಗಿ
ಬೆಕ್ಕ ತಿನ್ನೋದು ತನ್ನ ಮಕ್ಕಳಿಗೆ, ಹೆಣ್ಣ ಮಾಡಿದ ಒಂದು ತಪ್ಪಿಗೆ.
ಪೀಗಿ
ಬೆಕ್ಕ ತಿನ್ನತೈತಿ ತನ್ನ ಮಕ್ಕಳಿಗೆ, ಹೆಣ್ಣ ಮಾಡಿದ ಒಂದು ತಪ್ಪಿಗೆ.
ಒಂದು ತಪ್ಪಿಗೆ ಏಕ ಏಕ ನೀ ಶರವಾಗಿ ನಿನಗ ದೇವರಾಗಿ ಏಕನೇ ಶರವಾಗಿ ನಾನೇ ನಿನಗ ದೇವರಾಗಿ.
ನಡಿಬೇಕ ನಡಿಬೇಕ ನಡಿಬೇಕನೇ ಗಂಡ ನಿನಗ ದೇವರಾಗಿ. ನಡಿಬೇ ಗಂಡ ನಿನಗ ದೇವರಾಗಿ.
ಬಂದೀದಿ ಹೊಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವಿಗೆ. ಬಂದೀದಿ ಹೊಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವಿಗೆ. ನಡಿಬೇಕ ನಡಿಬೇಕ ನಡಿಬೇಕಲೇ ಚಿರವಾಗಿ ಗಂಡ ನಿನಗ ದೇವರಾಗಿ. ನಡಿಬೇಕಲೇ ಚಿರವಾಗಿ ಗಂಡ ನಿನಗ ದೇವರಾಗಿ.
ಏ ಮಾಡಿ ಇಟ್ಟಿ ಅನ್ನದ ಗಡಿಗೆ, ಊಟಕ್ಕ ಕೊಡ್ಲಿಲ್ಲ ಒಂದ ಹೊತ್ತಿ.
ಊಟಕ್ಕ ಕೊಡಲಿಲ್ಲ ನಿಂದ ಹೊತ್ತಿಗೆ
ಏ ಮಾಡಿದ ಕರ್ಮ ನಿನ್ನ ಬಿಡಲಿಲ್ಲ, ಹುಟ್ಟಿ ಬಂದಿ ಬೆಕ್ಕಾಗಿ.
ಬೆಕ್ಕಾಗಿ
ಬೆಕ್ಕ ತಿನ್ನೋದು ತನ್ನ ಮಕ್ಕಳಿಗೆ, ಹೆಣ್ಣ ಮಾಡೋದು ಒಂದು ತಪ್ಪಿಗೆ.
ಒಂದು ತಪ್ಪಿಗೆ
ಬೆಕ್ಕ ತಿನ್ನೋದು ತನ್ನ ಮಕ್ಕಳಿಗೆ, ಹೆಣ್ಣ ಮಾಡೋದು ಒಂದು ತಪ್ಪಿಗೆ.
ಪಿಗೆ
ನೀ ನನ್ನ ನೀ ನನ್ನ ನೀ ನನ್ನ ಗಿತ್ತಿ ನಿನಗ್ಯಾಂಗ ನೆನಪರಲಿ.
ನನ್ನ ನನ್ನ ಪಾತರಗಿತ್ತಿ
ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ.
ಬಂದೇದಿ ಒಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವಿಗೆ. ಬಂದೇದಿ ಒಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವಿಗೆ. ನಡಿಬೇಕ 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 ನಿಜಿರಬಾಗಿ ಗಂಡ ನಿನಗ ದೇವರಾಗಿ. ನಡಿಬೇಕ ಚಿರಬಾಗಿ ಗಂಡ ನಿನಗ ದೇವರಾಗಿ.
ಏ ಹುಕ್ಕೇರಿ ತಾಲೂಕು ಸುಲ್ತಾನಪುರ ಹೆಸರಾಗ್ಯದ ಹಾಡ್ಕಿಗೆ. ಏ ತಂದೆ ರಾಮಲಿಂಗ ಬಂದ ನೆನದನೋ ಘಟ ಪ್ರಭೆ ದಂಡಿಗೆ. ಬಸಮ್ಮ ಹಾಡಿ ಗಟ್ಟಾಗಿ ಏರಿದಂಗ ಕೇಳ್ರಿ ಹೂವಿಗೆ. ಬಸಮ್ಮ ಹಾಡಿ ಗಟ್ಟಾಗಿ ಹೂವ ಏರಿದಂಗ ಗುರುವಿಗೆ. ನಡಿಬೇಕ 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 ನೀ ಗಂಡ ನಿನಗ ದೇವ.
ಸ್ಥಿರವಾಗಿ ನಿನಗ ದೇವರಾಗಿ,
ನಡಿಬೇಕ ನೀ ಶಿರವಾಗಿ ಗಂಡ
ನಿನಗ ದೇವರಾಗಿ.
ದೇವಿ ಒಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವಿಗೆ. ಬಂದೇದಿ ಒಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವಿಗೆ. ನಡಿಬೇಕ ನಡಿಬೇಕ ಚಿರಬಾಗಿ ಗಂಡ ನಿನಗ ದೇವರಾಗಿ. ನಡಿಬೇಕ ಚಿರಬಾಗಿ ಗಂಡ ನಿನಗ ದೇವರಾಗಿ.
ಗಂಡ.